ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇರುವಂಥ ವಿಷಯ ಯಾವುದು ಅಂತ ಹೇಳೋದಾದ್ರೆ, ಏನಿವತ್ತು ಪ್ರತಿಯೊಬ್ಬ ನಾಗರಿಕರು ತಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣವನ್ನು ವರ್ಗಾವಣೆ ಮಾಡುವಾಗಿರ್ಬೋದು, ಇಲ್ಲ ಹಣವನ್ನು ಡ್ರಾ ಮಾಡುವಂಥ ಸಮಯದಲ್ಲಿರ್ಬೋದು, ಚೆಕ್ಗಳನ್ನ ಬಳಕೆ ಮಾಡ್ತಾ ಇದ್ವಿ. ಆದರೆ ಈಗ ಆನ್ಲೈನ್ ಟ್ರಾನ್ಸಾಕ್ಷನ್ ಜಾಸ್ತಿ ಆಗಿರೋದ್ರಿಂದ ಚೆಕ್ ಬಳಕೆ ಕಡಿಮೆ ಆಗಿದೆ. ಆದರೂ ಕೂಡ ಕೆಲವೊಂದಷ್ಟು ಜನ ನಾಗರಿಕರು ಚೆಕ್ನ ಮೂಲಕ ಟ್ರಾನ್ಸಾಕ್ಷನ್ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಈಗ ಚೆಕ್ ಹಿಂಭಾಗ ಸಹಿ ಮಾಡೋದು ಏಕೆ ಅನ್ನೋದು ಎಲ್ಲರೂ ಕೂಡ ಡೌಟ್ ಇರುವಂತ ಪ್ರಶ್ನೆ. ಅಂದ್ರೆ ಏನು, ಈಗ ಚೆಕ್ನ ಮುಂಭಾಗ ಏನು ಚೆಕ್ನ ಪಡೆಯುವಂತ ಅಂದ್ರೆ ಹಣವನ್ನ ಡ್ರಾ ಮಾಡುವಂತ ವ್ಯಕ್ತಿಯ ಹೆಸರು, ಮತ್ತೆ ಎಷ್ಟು ಹಣವನ್ನ ಕೊಡ್ತಾ ಇದೀವಿ, ಮತ್ತೆ ಯಾವ ದಿನಾಂಕದಂದು ಹಣವನ್ನ ಕೊಡ್ತಾ ಇದೀವಿ, ಡ್ರಾನ ಮಾಡಬೇಕು ಅನ್ನೋ ವಿಚಾರವಾಗಿ ನಾವು ಬರ್ದಿರ್ತೀವಿ. ಆದ್ರೆ ಬ್ಯಾಂಕ್ಗೆ ಹಣವನ್ನ ಪಡೆಯುವಂತ ಸಂದರ್ಭದಲ್ಲಿ ಚೆಕ್ನ ಹಿಂಭಾಗ ಯಾಕೆ ಸಹಿ ಮಾಡ್ತೀವಿ ಅನ್ನೋದು ಎಲ್ಲರೂ ಕೂಡ ಡೌಟ್ ಇರುವಂತದ್ದು. ಆ ಡೌಟ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಈ ವಿಡಿಯೋವನ್ನ ನಾನು ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಮೊದಲನೇ ಬಾರಿಗೆ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಿರುವಂಥ ವೀಕ್ಷಕರಾಗಿದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತೆ ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಚೆಕ್ ಹಿಂದೆ ಯಾಕೆ ಸಹಿ ಪಡ್ಕೋತಾರೆ ಅಂತ ಹೇಳಿದ್ರೆ, ಬೇರೆ ಚೆಕ್ಗೆ ಸಿಗ್ನೇಚರ್ ಅಗತ್ಯವಿರಬಹುದು. ಅಂದ್ರೆ ಬೇರೆ ಚೆಕ್ ಅಂತಂದ್ರೆ ಬೇರೆಯವರ ಚೆಕ್, ಬೇರೆಯವರು ನಿಮ್ಮ ಹೆಸರಿನಲ್ಲಿ ಹಣವನ್ನ ಡ್ರಾ ಮಾಡ್ಲಿಕ್ಕೆ ಚೆಕ್ ಅನ್ನ ಕೊಟ್ಟಿರ್ತಾರೆ. ಆ ಚೆಕ್ನ ನೀವು ಬ್ಯಾಂಕ್ಗೆ ಪ್ರೊಡ್ಯೂಸ್ ಮಾಡಿ ಹಣವನ್ನ ಡ್ರಾ ಮಾಡುವಂತ ಸಂದರ್ಭದಲ್ಲಿ ಬ್ಯಾಂಕ್ನವರು ನೀವು ಚೆಕ್ನ ಹಿಂಭಾಗ ಸಹಿ ಮಾಡಿ ಸಹಿ ಮಾಡಿ ನಿಮ್ಮ ಫೋನ್ ನಂಬರ್ನ ಮೆನ್ಷನ್ ಮಾಡಿ ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಕೊಡಿ ಅಂತ ಕೇಳ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಚೆಕ್ನಲ್ಲಿ ಹಣವನ್ನ ಡ್ರಾ ಮಾಡಿರುವಂತ ವ್ಯಕ್ತಿ ಇಂತಹವನೇ ವ್ಯಕ್ತಿ ಅಂತ ಗೊತ್ತಾಗ್ಲಿ ಅನ್ನೋ ಕಾರಣದಿಂದ ಚೆಕ್ ಹಿಂದೆ ಸಹಿ ಮಾಡಿ ಅಂತ ಹೇಳ್ತಾರೆ. ಮುಂದುವರೆದು ನಾವು ಏನು ಯಾವುದೇ ಒಂದು ಚೆಕ್ನ ಕೊಡುವಂತ ಸಂದರ್ಭದಲ್ಲಿರ್ಬೋದು, ಚೆಕ್ನಲ್ಲಿ ಹಣವನ್ನ ಡ್ರಾ ಮಾಡುವಂತ ಸಂದರ್ಭದಲ್ಲಿ ಆದಷ್ಟು ಹೆಚ್ಚು ನಾವು ಅಕೌಂಟ್ ಪೇ ಮೂಲಕನೇ ಹಣವನ್ನ ಡ್ರಾ ಮಾಡಬೇಕು. ಅಂದ್ರೆ ಈಗ ರಾಮ ಅನ್ನೋ ವ್ಯಕ್ತಿ ಲಕ್ಷ್ಮಣ ಅನ್ನೋ ವ್ಯಕ್ತಿಗೆ ಹಣವನ್ನ ಕೊಡ್ಬೇಕಾದಂತ ಸಂದರ್ಭದಲ್ಲಿ ಓಪನ್ ಚೆಕ್ ಅನ್ನ ಕೊಡೋದ್ರ ಬದಲಾಗಿ ಅಕೌಂಟ್ ನ ಮೂಲಕ, ಆದ್ರೆ ಅಕೌಂಟ್ ಟು ಅಕೌಂಟ್ ಹಣವು ಟ್ರಾನ್ಸಾಕ್ಷನ್ ಆಗಲಿ ಅನ್ನೋ ಕಾರಣದಿಂದ ಚೆಕ್ ಅನ್ನ ಕ್ರಾಸ್ ಮಾಡಿ ಹಣವನ್ನ ಅಂದ್ರೆ ಚೆಕ್ ಅನ್ನ ನೀಡಬೇಕು ಹಣವನ್ನ ಡ್ರಾ ಮಾಡ್ಲಿಕ್ಕೆ. ಈ ರೀತಿ ಮಾಡೋ ಸಂದರ್ಭದಲ್ಲಿ ನಾವು ಹೆಚ್ಚು ಸುರಕ್ಷಿತವಾಗಿ ಇರಬಹುದು. ಮತ್ತೆ ಸಿಗ್ನೇಚರ್ ಮಾಡುವ ಮೊದಲು ನಾವ್ ಏನ್ ಮಾಡ್ಬೇಕು, ಮೊದಲು ಚೆಕ್ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ನಮ್ಗೆ ಕೊಟ್ಟಿರುವಂತ ಚೆಕ್ ಅಕೌಂಟ್ ಪೇ ಚೆಕ್ ಇಲ್ಲ ಡೈರೆಕ್ಟ್ ಬ್ಯಾಂಕಿಗೆ ಕೊಟ್ಟು ಡೈರೆಕ್ಟ್ ಆಗಿ ಡ್ರಾ ಮಾಡುವಂತ ಚೆಕ್ ಅನ್ನ ಅನ್ನೋದನ್ನ ನಾವು ಮೊದಲು ಮನವರಿಕೆ ಮಾಡ್ಕೊಳ್ಬೇಕು. ಮನವರಿಕೆ ಮಾಡ್ಕೊಂಡು ಆ ನಂತರ ಚೆಕ್ ನಲ್ಲಿ ನಾವು ಸಿಗ್ನೇಚರ್ ಹಾಕ್ಬೇಕಾ, ಸಿಗ್ನೇಚರ್ ಹಿಂಬ ಹಿಂಭಾಗದಲ್ಲಿ ಹಾಕ್ಬಾರ್ದು ಅನ್ನೋದನ್ನ ಮನವರಿಕೆ ಮಾಡ್ಕೊಂಡು ನಾವು ಚೆಕ್ ನ ಹಿಂದೆ ಸಹಿ ಮಾಡ್ಬೇಕಾಗ್ತದೆ. ಮತ್ತೆ ಮುಂದುವರೆದು ನಾವು ನೋಡ್ಬೋದು, ಇವತ್ತು ಬ್ಯಾಂಕ್ ನಲ್ಲಿ ಹಣವನ್ನ ವರ್ಗಾವಣೆ ಮಾಡ ಮಾಡುವಂತ ಸಂದರ್ಭದಲ್ಲಿ ಇವತ್ತೇನು ಇವತ್ತು ಡಿಜಿಟಲ್ ಯುಗ ಪ್ರಾರಂಭವಾಗಿದೆ. ಡಿಜಿಟಲ್ ಮೂಲಕ ಇವತ್ತು ಹಣ ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಆದ್ರೂ ಕೂಡ ಇಂದಿನ ಡಿಜಿಟಲ್ ಯುಗದಲ್ಲಿಯೂ ಸಹ ದೊಡ್ಡ ಮೊತ್ತದ ಹಣಕಾಸು ವ್ಯವಹಾರಗಳಿಗೆ ಹಲವರು ಇನ್ನೂ ಚೆಕ್ ಬಳಸುತ್ತಾ ಇರುತ್ತಾರೆ. ಅಂದ್ರೆ ಇವತ್ತು ನಾವು ನೋಡ್ಬೋದು, ಏನೋ ಐದು ಲಕ್ಷ, ಹತ್ತು ಲಕ್ಷ, ಮೂರು ಲಕ್ಷ ಕೊಡುವಂತ ವ್ಯಕ್ತಿಗಳು ಅದನ್ನ ಚೆಕ್ ಮೂಲಕನೇ ಕೊಡ್ತಾ ಇರುವಂತದನ್ನ ನಾವು ಕಾಣ್ಬೋದಾಗಿದೆ.
ಮತ್ತೆ ಆದರೆ ಮೇಲು ಚೆಕ್ಕು ಅಥವಾ ಅದರ ಹಿಂಭಾಗದಲ್ಲೂ ಸಿಗ್ನೇಚರ್ ಬೇಕು ಎಂಬ ಪ್ರಶ್ನೆ ಹಲವರಲ್ಲಿ ಹುಟ್ಟುತ್ತದೆ. ಇದರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲಿದೆ. ಇಲ್ಲಿ ನಾವು ನೋಡೋದಾದ್ರೆ ಒಂದು ಸಾಮಾನ್ಯ ಗೊಂದಲವೆಂದರೆ ಚೆಕ್ ಹಿಂಭಾಗದಲ್ಲಿ ಸಿಗ್ನೇಚರ್ ಮಾಡಬೇಕಾ ಎಂಬುದು. ಇದು ನಾವು ಉತ್ತರವನ್ನ ಕಂಡುಕೊಳ್ಳೋದಾದ್ರೆ ಏನು ಬ್ಯಾಂಕ್ಗಳು ಕೆಲವು ಸಂದರ್ಭಗಳಲ್ಲಿ ಮಾತ್ರ ಚೆಕ್ ಹಿಂದೆ ಸಹಿ ಕೇಳ್ತವೆ. ಮುಖ್ಯವಾಗಿ ಬೇರೆ ಚೆಕ್ಗಳಿಗೆ, ಅಂದ್ರೆ ಅನ್ಯರ ಹೆಸರಿನಲ್ಲಿ ಹಣವನ್ನ ಜಮೆ ಮಾಡುವುದಿರ್ಬೋದಿಲ್ಲ, ಹಣವನ್ನ ಡ್ರಾ ಮಾಡುವುದಿರ್ಬೋದು, ಅಂತ ಸಮಯದಲ್ಲಿ ಚೆಕ್ ಹಿಂಭಾಗ ಸಹಿಯನ್ನ ಕೇಳ್ತಾರೆ. ಮತ್ತೆ ಬ್ಯಾಂಕ್ನಲ್ಲಿ ಚೆಕ್ ಜಮೆ ಮಾಡುವಾಗ ನಾನು ನಿರ್ದೇಶಿಸಿದ ವ್ಯಕ್ತಿಯ ಪರವಾಗಿ ಯಾರಾದರೂ ಹಣವನ್ನು ವಾಪಸ್ ಪಡೆಯಲು ಬರುತ್ತಾರೆ ಅಂದ್ರೆ ಚೆಕ್ ಹಿಂಭಾಗದಲ್ಲೂ ಕೂಡ ಸಹಿ ಬೇಕಾಗ್ತದೆ. ಅಂದ್ರೆ ಒಬ್ಬರ ಹೆಸರಲ್ಲಿರುವಂಥ ಚೆಕ್ನ ಇನ್ನೊಬ್ರು ಹೋಗಿ ಡ್ರಾ ಮಾಡುವಂಥ ಸಂದರ್ಭ, ಅವ್ರ ಹೆಸರಲ್ಲಿ ಹಣವನ್ನು ಡ್ರಾ ಮಾಡುವಂಥ ಸಂದರ್ಭದಲ್ಲಿ ಚೆಕ್ ಹಿಂಭಾಗ ಕಡ್ಡಾಯವಾಗಿ ಸಹಿ ಮಾಡಬೇಕಾಗುತ್ತೆ. ಮತ್ತೆ ಫೋನ್ ನಂಬರ್ನ ಮೆನ್ಷನ್ ಮಾಡಿ ಕೆಲವೊಂದು ಬಾರಿ I D ಕಾರ್ಡ್ಗಳನ್ನ ಕೂಡ, ಅಂದ್ರೆ ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ I D ಇರ್ಬೋದು, ಇನ್ನಿತರ ನಿಮಗೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ನೀಡಬೇಕಾಗ್ತದೆ. ಮತ್ತೆ ಇದರಿಂದ ಏನಪ್ಪಾ ಅನುಕೂಲ ಅಂತ ಹೇಳೋದಾದ್ರೆ, ಇದು ಹಣ ಪಡೆಯುವ ವ್ಯಕ್ತಿಯ ಗುರುತು ದೃಢಪಡಿಸಲು ಸಹಕಾರಿ. ಹಾಗಾಗಿ ಚೆಕ್ ರೀತಿ ಅರ್ಥ ಮಾಡಿಕೊಂಡು ಮಾತ್ರ ಸಿಗ್ನೇಚರ್ ಮಾಡಬೇಕು. ಮತ್ತೆ ಬೇರೆಯವ್ರ ಚೆಕ್ಗಳನ್ನ ನಾವು ಡ್ರಾ ಮಾಡುವಂಥದ್ದು ತುಂಬಾ ಅಪಾಯಕಾರಿ ಎಂದು ಬ್ಯಾಂಕ್ನವ್ರು ಪರಿಗಣಿಸಿರ್ತಾರೆ. ಆ ಕಾರಣದಿಂದ ಯಾರು ಬೇಕಾದ್ರೂ ಹಣವನ್ನ ಪಡ್ಕೊಂಡ್ಬಿಡ್ತಾರೆ. ಹಣವನ್ನ ಪಡ್ಕೊಂಡಂಥವ್ರು ಬೇರೆ ಯಾರೋ ವ್ಯಕ್ತಿ ಆಗಿರ್ಬೋದು, ಮೋಸ ಮಾಡೋ ಮೋಸ ಮಾಡುವಂಥ ವ್ಯಕ್ತಿಗಳಿರ್ಬೋದು ಅನ್ನೋ ಕಾರಣದಿಂದ ಬ್ಯಾಂಕ್ನವರು ಚೆಕ್ ಹಿಂದೆ ಕಡ್ಡಾಯವಾಗಿ ಸಹಿ ಬೇಕು ಅಂತ ಹೇಳ್ತಾರೆ. ಅಂದ್ರೆ ಬೇರೆಯವರ ಚೆಕ್ನಲ್ಲಿ ಹಣವನ್ನು ಡ್ರಾ ಮಾಡೋ ಸಂದರ್ಭದಲ್ಲಿ ಚೆಕ್ ಹಿಂದೆ ಸಹಿ ಬೇಕು ಅಂತ ಹೇಳ್ತಾರೆ. ಆದ್ರೆ ಅಕೌಂಟ್ ಪೇ ಚೆಕ್ನಲ್ಲಿ ಇಂತಹ ಸಹಿಯನ್ನು ಪಡೆಯುವಂತ ಅಗತ್ಯತೆ ಇಲ್ಲ. ನೇರವಾಗಿ ಏನಾಗ್ತದೆ, ಒಬ್ಬರ ಅಕೌಂಟಿಂದ ಇನ್ನೊಬ್ಬರ ಅಕೌಂಟ್ಗೆ ಹಣ ವರ್ಗಾವಣೆ ಆಗೋದ್ರಿಂದ ಚೆಕ್ ಹಿಂಭಾಗ ಸಹಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತೆ ಚೆಕ್ ಮೇಲೆ ಎರಡು ಲೈನ್ ಹಾಕಿ ಅಕೌಂಟ್ ಪೇ ಆನ್ಲೈನ್ ಎಂದು ಉಲ್ಲೇಖಿಸಲಾಗುತ್ತದೆ. ಆರ್ ಬಿ I guideline ಪ್ರಕಾರ ಬೇರೆ ಚೆಕ್ಗಳಿಗೆ ಮಾತ್ರ ಹಿಂಭಾಗದ ಸಹಿ ಮಾಡಲು ಬ್ಯಾಂಕ್ ಸೂಚಿಸಿದೆ. ಯಾರಿಗಾದರೂ ಚೆಕ್ ಅನ್ನು ಪಾಸ್ ಮಾಡುತ್ತಿರುವಾಗ ಅಥವಾ ಜಮೆ ಮಾಡುವಾಗ ಪಾವತಿದಾರ ಗುರುತು ದೃಢಪಡಿಸಲು ಸಹಿ ಕೇಳಲಾಗುತ್ತದೆ. ಏನು ಆರ್ ಬಿ I guideline ಪ್ರಕಾರ ಏನು ಅಕೌಂಟ್ ಪೇ ಮೂಲಕ ಏನು ಹಣವನ್ನು ವರ್ಗಾವಣೆ ಮಾಡೋ ಸಂದರ್ಭದಲ್ಲಿ ಏನು ಸಹಿ ಅವಶ್ಯಕತೆ ಇರೋದಿಲ್ಲ. ಅಕೌಂಟ್ ಮೂಲಕ ಮಾಡ್ದೇನೆ ಹಾಗೆ ಅಕೌ ಅಂದ್ರೆ ಔಟ್ಸೈಡ್ ಅಂದ್ರೆ ಬ್ಯಾಂಕ್ನಲ್ಲೇ ಕೊಟ್ಟು ಅವ್ರ ಹೆಸರಲ್ಲಿ ಡ್ರಾ ಮಾಡೋ ಸಂದರ್ಭದಲ್ಲಿ ಕಡ್ಡಾಯವಾಗಿ ಸಿಗ್ನೇಚರ್ನ ಬ್ಯಾಂಕ್ನವರು ಕೇಳ್ತಾರೆ. ನೀವು ನಿಮ್ಮ ಹೆಸರಿಗೆ ಚೆಕ್ ಜಮೆ ಮಾಡುತ್ತಿದ್ದರೂ ಸಹ ಕೆಲವೊಮ್ಮೆ ಬ್ಯಾಂಕ್ಗಳ ಸಿಬ್ಬಂದಿ ಸೇಫ್ಟಿ ದೃಷ್ಟಿಯಿಂದ ಹಿಂಭಾಗದ ಸಿಗ್ನೇಚರ್ ಕೇಳಬಹುದು. ಇದು ಹಣ ಪಡೆದಿದ್ದೀರಿ ಎಂಬ ಅಂಗೀಕಾರವಾಗಿ ದಾಖಲಾಗುತ್ತದೆ. ಭವಿಷ್ಯದಲ್ಲಿ ಯಾವುದೇ ದೂರುಗಳು ಬಂದರೆ ಬ್ಯಾಂಕ್ ಈ ದಾಖಲೆಯ ಆಧಾರವಾಗಿ ಬಳಸಬಹುದು. ಒಂದು ವೇಳೆ ಯಾರ ನಿಮ್ಮ ಹೆಸರು ಹೋಗಿ ಹಣವನ್ನು ಜಮೆ ಮಾಡುವುದಿರ್ಬೋದು, ಇಲ್ಲ ಹಣವನ್ನು ಡ್ರಾ ಮಾಡೋದಿರ್ಬೋದು ಮಾಡಿದ ಸಂದರ್ಭದಲ್ಲಿ ಮುಂದೆ ಏನಾದರೂ ಸಮಸ್ಯೆ ಉದ್ಭವ ಸಂದರ್ಭದಲ್ಲಿ ದಾಖಲೆಯಾಗಿ ಪರಿಗಣಿಸಲಿಕ್ಕಾಗಿ ನಿಮ್ಮ ನಿಮ್ಮ ಚೆಕ್ಗಳ ಹಿಂಭಾಗ ಅಂದರೆ ಹಣವನ್ನು ಡ್ರಾ ಮಾಡೋ ಸಂದರ್ಭದಲ್ಲಿ ಚೆಕ್ ಹಿಂಭಾಗ ಕಡ್ಡಾಯವಾಗಿ ಸಹಿಯನ್ನು ಕೇಳ್ತಾರೆ. ಮತ್ತೆ ಚೆಕ್ ಸಂಬಂಧಿತವಾಗಿ ನಾವು ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕಾಗ್ತದೆ. ಮೊದಲನೇದಾಗಿ ಸಾಧ್ಯವಾದರೆ ಅಕೌಂಟ್ ಪೇ ಚೆಕ್ಗಳನ್ನು ಮಾತ್ರ ಬಳಸಬೇಕು. ಅಂದ್ರೆ ನಾವು ಸಾಧ್ಯವಾದಷ್ಟು ಓಪನ್ ಚೆಕ್ನ ಬಳಸೋದ್ರ ಬದಲು ಅಕೌಂಟ್ ಪೇ ಮೂಲಕನೇ, ಅಂದರೆ ಅಕೌಂಟು ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಚೆಕ್ಗಳನ್ನ ಬಳಸ್ ಬಳಸ್ಕೊಳ್ಬೇಕು. ಮತ್ತು ಬೇರೆ ಚೆಕ್ಗಳನ್ನು ಸಾಧ್ಯವಾದಷ್ಟು ದೂರವಿಡಿ. ಅಂದರೆ ಬೇರೆಯವ್ರು ಯಾರೋ ಚೆಕ್ ಕೊಟ್ಟಿದ್ದಾರೆ, ಆ ಚೆಕ್ನ ಓಪನ್ ಚೆಕ್ನಲ್ಲಿ ನೀವು ಡ್ರಾ ಮಾಡೋಕೆ ಹೋಗ್ತೀರಿ ಅಂತ ಹೇಳಿದ್ರೆ ಅಂಥದ್ರಿಂದ ಸಾಧ್ಯವಾದಷ್ಟು ದೂರ ಇರೋದು ಒಳ್ಳೆಯದು. ಮತ್ತು ಯಾವುದೇ ಒಂದು ಚೆಕ್ಗೆ ಸಿಗ್ನೇಚರ್ ಮಾಡುವ ಮೊದಲು ಚೆಕ್ ರೀತಿ ಪಾವತಿದಾರರು ಯಾರು ಎಂದು ಸ್ಪಷ್ಟವಾಗಿರಲಿ. ನೀವು ಕೊಟ್ಟಿರುವಂಥ ಚೆಕ್ ಅಕೌಂಟ್ ಪೇ ಚೆಕ್ಕಾ, ಓಪನ್ ಚೆಕ್ಕಾ, ಇಲ್ಲ ಕೊಟ್ಟಿರುವಂಥದ್ದು ಯಾವ ಥರ ಚೆಕ್ ಅನ್ನೋದು ನಾವು ಮೊದಲನೇದಾಗಿ ಸ್ಪಷ್ಟಪಡಿಸ್ಕೊಂಡು ಆ ನಂತರ ನಾವು ಹಣವನ್ನು ಡ್ರಾ ಮಾಡಬೇಕಾಗ್ತದೆ. ಮತ್ತು ಹೆಚ್ಚಾಗಿ ನಾವೇನು ಮಾಡಬೇಕು, ಹಣವನ್ನು ಡ್ರಾ ಮಾಡೋ ಸಂದರ್ಭದಲ್ಲಿ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳ ಕಡೆ ಗಮನ ಹರಿಸಿದ ಸಂದರ್ಭದಲ್ಲಿ ಹೆಚ್ಚು ಸಮಸ್ಯೆಗಳಿಗೆ ನಾವು ಒಳಗಾಗ್ತದೆ. ಮತ್ತು ಭವಿಷ್ಯದಲ್ಲಿ ಹಣಕಾಸು ತೊಂದರೆಗಳು ಉಂಟಾಗಬಹುದು. ಹಿಂಭಾಗದಲ್ಲಿ ಸಿಗ್ನೇಚರ್ ಮಾಡುವ ಮೊದಲು ಚೆಕ್ ಯಾವ ರೀತಿಯದು, ಯಾರಿಗೆ ನೀಡಲಾಗುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು ಅತ್ಯಗತ್ಯವಾಗಿರ್ತದೆ. ಏನು ನಾನು ಈಗ ಹೇಳಿದೆ, ಯಾವುದೇ ಒಂದು ಚೆಕ್ನ ನಾವು ಹಾಕೋದ ಸಂದರ್ಭದಲ್ಲಿರ್ಬೋದು, ಪಡೆ ಪಡೆಯುವಂಥ ಸಂದರ್ಭದಲ್ಲಿರ್ಬೋದು, ಚೆಕ್ ಯಾವ ರೀತಿ ಇದು, ಯಾರಿಗೆ ಕೊಡ್ತಾ ಇದ್ದೀವಿ ಅನ್ನೋದನ್ನು ನಾವು ಫಸ್ಟು ಮನವರಿಕೆ ಮಾಡಿಕೊಂಡು ಆ ನಂತರ ಚೆಕ್ನಲ್ಲಿ ಹಿಂಭಾಗದಲ್ಲಿ ಸಹಿ ಮಾಡಬೇಕಾಗ್ತದೆ. ಏನೀಗ ನಮ್ಮ ಮುಂದೆ ನಾನೇನು ಪ್ರಸ್ತಾಪ ಮಾಡಿದೆ, ಈ ವಿಚಾರ ತಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಮತ್ತು ತಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ನಿಮ್ಗೆ ಅನುಕೂಲ ಆಗಿದೆ ಅಂತ ಹೇಳಿದ್ರೆ ಈ ವಿಡಿಯೋಗೆ ಹೀಗೆ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರವನ್ನು ತೆಗೆದುಕೊಂಡು ಬರ್ತೀನಿ. ನನ್ನ ವಿಡಿಯೋದಲ್ಲಿ ಹಿಂದೆ ಹಾಕಿರುವಂಥ ವಿಡಿಯೋಗಳನ್ನ ನೋಡಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.